ನಮಸ್ಕಾರ ವೀಕ್ಷಕರೇ, ಜೀ ಕನ್ನಡಗೆ ಸ್ವಾಗತ. ಇಂದಿನ ದಿನಮಾನಗಳಲ್ಲಿ ಹುಟ್ಟುಹಬ್ಬವನ್ನು ಆಚರಿಸುವುದು ಸರ್ವೇ ಸಾಮಾನ್ಯ. ಆದರೆ ಚಿಕ್ಕೋಡಿ ತಾಲೂಕಿನ ಬಸವನಾಳಗಡ್ಡೆ ಎಂಬ ಪುಟ್ಟ ಗ್ರಾಮದ ಬಡ ಕುಟುಂಬದಲ್ಲಿ ಹುಟ್ಟಿದ ಗಂಗಾಧರ್ ಪೂಜಾರಿ ಎಂಬ ಯುವಕ ವಿಶೇಷವಾಗಿ ತಮ್ಮ ಮೂವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಅದು ಹೇಗೆ ಅಂದ್ರೆ, ಬಾಲ್ಯದಲ್ಲಿ ಅವರು ಆಟವಾಡಿ ಕಲಿತು ಬೆಳೆದದ್ದು ಅಲ್ಲದೆ ಗಂಗಾಧರ್ ಅವರನ್ನು ಕೈ ಹಿಡಿದು ಬೆಳೆಸಿದ ಪ್ರಾಥಮಿಕ ಶಿಕ್ಷಣ ಶಾಲೆಯ ಗುರು ಹಾಗೂ ಗುರು ಮಾತೆಯರಿಗೆ ನಮಿಸಿ ಅದೇ ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿರುವ ಮುಗ್ಧ ವಿದ್ಯಾರ್ಥಿಗಳಿಗೆ ಸುಮಾರು ನೂರ ಐವತ್ತು ಬುಕ್ ಮತ್ತು ಪೆನ್ ವಿತರಣೆ ಮಾಡಿ ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಗಂಗಾಧರ್ ಪೂಜಾರಿಯವರು, ನಾವು ಕೊಡುವ ಬುಕ್ ಮತ್ತು ಪೆನ್ನು ಇದು ಕೇವಲ ಒಂದು ಕಿರು ಕಾಣಿಕೆ ಅಲ್ಲದೆ ಇದು ವಿದ್ಯೆಯ ಸಂಕೇತ ಎಂದು ಭಾವಿಸಿ ಈ ಶಾಲೆಯಲ್ಲಿ ಕಲಿಯುವ ಎಲ್ಲ ಮುಗ್ಧ ವಿದ್ಯಾರ್ಥಿಗಳು ತಾವು ಉನ್ನತ ಮಟ್ಟದ ಶಿಕ್ಷಣ ಕಲಿತು ಈ ಶಾಲೆಗೆ, ಗುರುಗಳಿಗೆ ಹಾಗೂ ಜನ್ಮ ನೀಡಿದ ತಂದೆ ತಾಯಿಯರಿಗೆ ಹೆಸರು ತರಬೇಕೆಂದು ಹೇಳುತ್ತಾ ಅವರಿಗೆ ತಂದೆ ತಾಯಿ ಇಲ್ಲದ ಈಗಿನ ಸ್ಥಿತಿಯನ್ನು ಎಲ್ಲರಲ್ಲಿ ಹಂಚುತ್ತಾ ಕಣ್ಣೀರು ಹಾಕಿದರು. ಅವರ ಜೀವನದಲ್ಲಿ ವಿವಿಧ ಬಗೆಯ ಉನ್ನತ ಶಿಕ್ಷಣವನ್ನ ಪಡೆದಿದ್ದಾರೆ. ಅದರಲ್ಲಿ Diploma in Electrical and Electronic Engineering ಹಾಗೂ ಮೈಸೂರಿನಲ್ಲಿ ಬಿಇಎಂಎಲ್ನಲ್ಲಿ ಆಪರೇಟಿಂಗ್ಸ್ ಮಾಡಿ ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಚಂದ್ರಯಾನ ಮೂರರ ಮೂರನೇ ಹಂತದಲ್ಲಿ ಒಂದು ಉಪಕರಣವನ್ನು ಕೂಡ ತವರು ಮಾಡಿದ ಕೀರ್ತಿ ಗಂಗಾಧರ್ ಅವರಿಗೆ ಸಲ್ಲುತ್ತದೆ. ಇದಕ್ಕೆಲ್ಲ ಸ್ಫೂರ್ತಿ ಇವರ ಚಿಕ್ಕಪ್ಪರಾದ ಶ್ರೀ ಪ್ರಕಾಶ್ ಸಂಬಾ ಪೂಜಾರಿಯವರು. ಹೀಗೆ ಉನ್ನತ ಶಿಕ್ಷಣ ತರಬೇತಿಗಳು ಅಲ್ಲದೆ ಹಲವು ವರ್ಷಗಳಿಂದ ಪತ್ರಿಕಾ ಮಾಧ್ಯಮದಲ್ಲಿ ವರದಿಗಾರರಾಗಿ ಈಗ ತಮ್ಮದೇ ಆದ ಜೀ ಕನ್ನಡ ಮೀಡಿಯಾ ಎಂಬ ಚಾನೆಲ್ ಅನ್ನು ತೆಗೆದು ಅವರು ಕಲಿತ ಪ್ರಾಥಮಿಕ ಶಾಲೆಯಿಂದಲೇ ಜೀ ಕನ್ನಡ ಮೀಡಿಯಾವನ್ನು ಉದ್ಘಾಟಿಸಿ ಬಿಡುಗಡೆ ಮಾಡಿ ಸಾಯಂಕಾಲ ಅವರ ಸ್ವಗೃಹದಲ್ಲಿ ಸಮಾಜದ ಹಿರಿಯರು, ಮುಖಂಡರು, ಸಂಬಂಧಿಕರು ಹಾಗೂ ಅಪಾರ ಬಂಧು ಬಳಗ, ಸ್ನೇಹಿತರಿಂದ ಹುಟ್ಟುಹಬ್ಬವನ್ನು ಆಚರಿಸಿ ಗಂಗಾಧರ್ ಪೂಜಾರಿ ಅವರಿಗೆ ಮತ್ತು ಜೀ ಕನ್ನಡ ಮೀಡಿಯಾ ಬೆಳೆಯಲೆಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ಎಸ್ ಪೂಜಾರಿ ಮೇಡಂ, ಸಹಶಿಕ್ಷಕರಾದ A N Pinjara sir, L F Bhajantri sir, A K Vajantri madam, Malaki madam, ಮಠದ ಮೇಡಂ, ಮಳವಾಡ ಹಾಗೂ ಪ್ರಿಯಾಂಕಾ ಮೇಡಂ, ಗ್ರಾಮ ಪಂಚಾಯತ್ ಸದಸ್ಯರಾದ ಸನ್ಮಾನ್ಯ ಶ್ರೀ ಶಂಕರ್ ಟೊನ್ನೆ, ಅಶೋಕ್ ಟೊನ್ನೆ ಹಾಗೂ ಗ್ರಾಮದ ಹಿರಿಯರಾದ ಹಾಗೂ ಚಿಕ್ಕಪ್ಪರಾದ ಶ್ರೀ ಪ್ರಕಾಶ್ ಸಂಬಾ ಪೂಜಾರಿ, ತಮ್ಮ ಪರಶುರಾಮ್ ಪೂಜಾರಿ, ಮಾರುತಿ ಗುದಗೆ, ರಾಜು ಗುದಗೆ, ಸಂಜು ಗುದಗೆ, ರಾಮು ಹುದ್ದಾರ್ ಹಾಗೂ ಮಾಧ್ಯಮದ ಸ್ನೇಹಿತರು ಉಪಸ್ಥಿತರಿದ್ದರು ಅಂತ ಹೇಳ್ತಾ ವೀಕ್ಷಕರೇ, ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ.
ನಮ್ಮ ಸ್ನೇಹಿತರಾದ ಗಂಗಾಧರ್ ಪೂಜಾರಿ ಸರ್ ಅವ್ರದ ಹುಟ್ಟುಹಬ್ಬ.
ನಮಸ್ಕಾರ.
ಈ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇವತ್ತು ಇನ್ನೊಂದು ವಿಶೇಷತೆ ಏನಂದರೆ, ಅವರು ಒಂದು ಸ್ವಂತ ಚಾನಲನ್ನು ಓಪನ್ ಮಾಡಿದ್ದಾರೆ, GKANNADAMEDIA ಅಂತ. ಆ ಸ್ವಂತ ಚಾನಲ್ ಏನು ಇವತ್ತು ಅದು ಕೂಡ ಹುಟ್ಟಿದ ದಿನ. ಈ ಎರಡೂ ಸಂದರ್ಭ ಸಂದರ್ಭಗಳನ್ನು ಈ ಒಂದು ಅವರೇ ಕಲಿತಂಥ ಒಂದು ಶಾಲೆಯಲ್ಲಿ ನಾವು ಉದ್ಘಾಟನೆ ಮಾಡಿ ಇಲ್ಲಿಂದನೇ ಒಂದು ಪ್ರಾರಂಭ ಮಾಡಬೇಕಂತ ಗಂಗಾಧರ್ ಸರ್ ಅವರು ಏನು ಇವತ್ತು ನಿರ್ಣಯ ತಗೊಂಡಾರ, ಅದು ಬಹಳ ಉತ್ತಮವಾದಂಥ ನಿರ್ಣಯ. ಈ ಶಾಲೆಯಲ್ಲಿ ಯಾವುದಾದ್ರೂ ಕಾರ್ಯಕ್ರಮ ಇದ್ದರೆ ಗಂಗಾಧರ್ ಸರ್ ಅವರಿಗೆ ಒಂದು ಕರೆ ಕೊಟ್ಟು ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಾರ್ಯಕ್ರಮವನ್ನು
ಚಿತ್ರೀಕರಿಸಲು ಹೇಳಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಫಾಲೋ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಬೇಕಂದ್ರೆ ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ನಿಮ್ಮ ಒಂದು ಫೋಟೋ ತೆಗಿತಾರಲ್ಲ, ಎಲ್ಲ ಆಂಡ್ರಾಯ್ಡ್ ಮೊಬೈಲ್, ಆ ಫೋಟೋ ತೆಗಿತೀರ, ಅಲ್ಲಿ ಕ್ಯಾಮ್ರಾ ಹಿಡಿದ್ರೆ ಸಾಕು, ಇದು ಸ್ಕ್ಯಾನ್ ಆಗಿದೆ ಸರ್. ಅಲ್ಲೇ ಸಬ್ಸ್ಕ್ರೈಬ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಚಾನಲ್.